ಕೊಂಡ್ರೆ ನಮ್ಮ ಸಂಬಂಧಿಕರಲ್ಲೇ ಏನೋ ಹಂದಿ ಇದರಲ್ಲಿ ಮಾಡ್ಯವ್ರೆ ಅಂತ ಕಾಳಿಕಮ್ಮ ಹೇಳೈತೆ.
ಅಮ್ಮ, ತ್ರಿಶೂಲ ಇಟ್ಕೊಂಡಿದ್ರ ನಿಮ್ಮ ಫ್ಯಾಮಿಲಿಯವರು?
ಹಿಡ್ಕೊಂಡಿದ್ದೀವಿ.
ಯಾರು ಇಟ್ಕೊಂಡಿದ್ರು ಅಮ್ಮ?
ಎಲ್ಲರೂ ಹಿಡ್ಕೊಂಡಿದ್ದೀವಿ.
ಎಲ್ಲಾರು ಇಟ್ಕೊಂಡಿದ್ರು. ಏನ್ ಗೊತ್ತಾಯ್ತು ನಿಮ್ಗೆ ತ್ರಿಶೂಲ ಹಿಡ್ಕೊಂಡಾಗ?
ಹಿಡ್ಕೊಂಡವಾಗ ನಮ್ಮ ಮನೆ ದೇವ್ರು ಕಾಣಿಸ್ತು, ಕಾಳಿಕಮ್ಮ ಕಾಣಿಸ್ತು.
ಹ್ಮ್
ಆ, ದೇವ್ರದು ನಮ್ಮ ಮನೆ ದೇವ್ರದು ಹರಕೆ ಐತೆ ಅಂತ ಕಾಣಿಸ್ತು.
ಹ್ಮ್
ಆ, ಮತ್ತೆ ಮುಂದೆ ಇಂಥವ್ರು ಹಿಂಗ್ ಮಾಡ್ಯವ್ರೆ ಅಂತ ಅವ್ರ ಮುಖನೂ ತೋರಿಸಿ ಕಾಣಿಸ್ತರು.
ಹ್ಮ್ ಏನ್ ಮಾಡಿದ್ದಾರೆ ಅಮ್ಮ?
ಹಂದಿಯಲ್ಲಿ ಏನೋ ಮಾಟ ಮಂತ್ರ ಮಾಡ್ಯವ್ರೆ ಅಂತ. ಮನೆಯಲ್ಲಿ ಕಷ್ಟ, ತುಂಬಾ ಪ್ರಾಬ್ಲಮ್, ಊಟಕ್ಕೂ ಕಷ್ಟ, ದುಡ್ಡು ಕಾಸು ನಿಲ್ತಾ ಇಲ್ಲ ನಮ್ಗೆ. ಒಂದಕ್ಕೆ ಹೋದ್ರೆ ಒಂದಕ್ಕೆ ಪ್ರಾಬ್ಲಮ್. ಹಾಸ್ಪಿಟ್ಲ್ಗೆ ಹೋಗೋದು, ಬರೀ ಹಾಸ್ಪಿಟ್ಲಲ್ಲಿ ಅಲ್ಲಿ ಇಲ್ಲಿ ಸಾಲ ತರೋದು, ಮೂರ್ ನಾಲ್ಕು ಲಕ್ಷ ತಂದು ಹಾಸ್ಪಿಟ್ಲಿಗೆ ಮಡ್ಗೋದು, ಅದನ್ನು ತೀರ್ಸಕ್ಕಾಗ್ದಂಗಾನೆ ಕಷ್ಟ ಆಗ್ಬಿಟ್ಟೈತೆ. ಊಟಕ್ಕೂ ಕಷ್ಟ, ವ್ಯಾಪಾರ ಮಾಡಿದ್ರೆ ಜೀವನ, ಇಲ್ತದ್ರೆ ಇಲ್ಲ, ಆ ಥರ ಆಗ್ಬಿಟ್ಟು ಲಾಸ್ಟ್ಗೆ ಎಲ್ಲೋ ದೇವಸ್ಥಾನ ಐತೆ ಅಂದಿದ್ದಕ್ಕೆ ಇಲ್ಲಿಗೆ ಬಂದಿದ್ದು. ಕೇ ಅಮ್ಮನ ಕಾಳಿಕಮ್ಮನ ಕೇಳ್ಕೊಂಡಿದ್ವಿ.